Tiger ಅನಿಲಣ್ಣ ಮತ್ತು ಮಿಸ್ಟರ್ ಸ್ಮೈಲಿ ಕಿಂಗ್ ಅವರು.
ಹೆಂಡಿ ಬೆಳಿಬೇಕಾಯ್ತದ, ಎಲ್ಲ ಹೆಂಡಿ ಬೆಳಿಬೇಕಾಯ್ತದ.
ಈ ಒಂದು ಶಾರ್ಟು ಕಂಪ್ಲೀಟ್ ಆಗ್ಯಾವ. ಮತ್ ನೆಕ್ಸ್ಟ್ ಲೊಕೇಶನ್ದಾಗ ಬರ್ರ ಅಂತೇಳಿ ತಿರ್ಸ್ಕೊಂಡು ಹೋಗ್ರಿ.
ನೋಡ್ದ ನೋಡ್ರಿ shooting. Hello brothers, welcome to my channel. ನಾನು ನಿಮ್ಮ ಪ್ರೀತಿಯ Fun Nagu. ಮರೆತು ಹೋದ ಪ್ರೀತಿ shooting ಅದ ಅಂತ ಹೇಳಿದಲ್ಲ ಕೊಟ್ಕದಾಗ. ಟೈಗರ್ ಅನಿಲಣ್ಣ ಮತ್ತು ಮಿಸ್ಟರ್ ಸ್ಮೈಲಿ ಕಿಂಗ್ ಅವರು, ಬೀದರ್ ಹುಡುಗ ಅಣ್ಣ ಮತ್ತು ಹೀರೋಣ ಯಾರು ಗೊತ್ತಿಲ್ಲ, ವೇಟ್ ಮಾಡತ್ತಾರ ರೀ. ಕೊಡಗದ shooting ಅದ ರೀ. ಪಾಂಡು ಅಣ್ಣ, ಅದು ಪಾಂಡು ಜಮದಾರ್ ಅವ್ರ ಊರ್ನಾಗೆ shooting ಅದ ನೋಡ್ರಿ. ಹೋಯ್ತೆ ಅಂತ ಹೇಳಿದೆ ಅಲ್ಲ ರೀ, ಇವತ್ತು ನಡೆದಿದ್ದೇವೆ ನೋಡ್ರಿ. ತಯಾರಾಗಿದೆ ರೀ. ನಮ್ಮ ಪಪ್ಪ ಬಿಟ್ಟು ಬಾ ಅಂತೀರಿ, ನೋಡಮ್ಮ ಏನಂತಾರೆ. ಬಿಟ್ಟು ಬಂದಾರಂದ್ರೆ ಚಂದ ಉಡ್ಬಳಕ ನಮ್ಮ ಪಪ್ಪರು.
Oh, now I think I must be miles up. When I was a river dried up, it came to rain.
ಇವಲ್ಲಾರ ಅಂತ ಬಾಲತ್ತಾರ ರೀ. ನಮ್ಮ ಪಪ್ಪ ನಾನು ನಡ್ದೆ. ಇವಾಗ ಬಿ ಚಂದ ಕೆಲಸ ಮಾಡೋ ಬರೀ ಟ್ಯಾಂಕ್ ಹೊಡಿಬೇಕಂತ ದೇವ್ರಿಗೆ ತೊಗೊಂಡು ನಡ್ದೇವ್ರಿ. ಗುಡಿ ಒಳಗಿಂದ ಆಯಿತು ಬೆಸ್ಟ್ ಶೂಟ್ ತೆಕೊಂಬರ ಅಂತ ಹೇಳಿ ಟ್ರೈಪಾಡ್ ತೆಗ್ದಲತ್ತೀರಿ. ಟ್ರೈಪಾಟೇ ಮುರಿದೋಯ್ತು. ಫೇಕಿಗೆ ತಂದು ಮೆತ್ತಬೇಕಾಗಿ ಏನರ ಜುಗಾಡ್ ಮಾಡಿ ಅದನ್ನು ಮಂದಿ ಬಲ್ಲಿ ಇಸ್ಕೊಂಡು ಬಂದಿದ್ದ ರೀ. ನಮ್ಮ ದೋಸ್ತನ ಬಲ್ಲಿ ಮಶಾಕೊಂಡ್ ಬಲ್ಲಿ ಇಸ್ಕೊಂಡು ಬಂದಿದ್ದ. ಕಿಸ್ಮತ್ ಖರಾಬ್ ರೀ, ಏನು ಮಾಡೋಕ್ಕಾಗಲ್ಲ. ಬೆಲ್ಟ್ ನೋಡ್ರಿ ಆಕಳಿ ಹಾಕ್ಲಕ್ಕ ಅಣ್ಣ ತರ್ಸನ ಆಲ್ಮೋಸ್ಟ್ ಆಲ ಬಂದವ್ರಿ ಈಗ. ಮತ್ತೆಲ್ಲರ ಹಾದ್ಯಾಗ ಆಕಳಿಗೂ ಸಿಕ್ಕರು ಹಾಕ್ಲ ಬರ್ತವಂತ ನೋಡ್ರಿ. ಸ್ಮೈಲಿ ಕಿಂಗ್ ಅಣ್ಣವರು, ಹೀರೋಯಿನಿ ಅವರೆಲ್ಲ ಬರ್ಲಿಕ್ಕಿನ್ನ ಲೇಟ್ ಅದ ರೀ, ಹೊಂಟಾರ್ರಿ. ಅಣ್ಣವ್ರೆಲ್ಲತ್ತಾರೆ ಚುಡ್ಪಕ್ಕೆ ಹೋಗಿ ಥರ್ಮಾಕೋಲು ಖರೀದಿ ಮಾಡಮಲತ್ತಾರೆ. ಚುಡ್ಪಕ್ಕೆ ಹೋಗ್ತೀವಿ ರೀ. ಚುಡ್ಪಕ್ಕೆ ಹೋಗಿ ಥರ್ಮಾಕೋಲ್ ಖರೀದಿ ಮಾಡಿ shooting ಸಲಿಂದ ಎಲ್ಲ ರೆಡಿ ಮಾಡ್ಕೊಳತ್ತಾರೆ ರೀ ಅಣ್ಣವ್ರು ರೀ. ಈಗ ಲೈವ್ ಬಂದಿದ್ದೀವಿ ರೀ. ಜಸ್ಟ್ ಲೈವ್ನಾಗ ಅಣ್ಣವ್ರು ಹೇಳಿದ್ರಿ, ತಮಗೆ ಸಪೋರ್ಟ್ ಮಾಡಿರಿ ಹಂಗೆ ಹಿಂಗೆ ಅಂತ ಹೇಳಿದ್ರಿ. ಭರವಸೆ ಅದ ರೀ, ನೀವು ಮಾಡ್ತಾರೆ ಅನ್ಕೋತೀನಿ, ಮಾಡಿರಿ.
ಸೊ ನಾ ಯಾರ ಜೊತೆ ಇದ್ದೆ ಅಂದ್ರಿ, ಸ್ಮೈಲಿ ಕಿಂಗ್ ಅವ್ರು ಬಂದಾರ ನೋಡ್ರಿ. ಒಂದು ಹಾಯ್ ಮಾಡೋಣ.
ಹಾಯ್ ಗಾಯ್ಸ್, ಮಮ್ಮಿ ಮಗನಿಗೆ ಜಿಂದಾಬಾದ್, ಮಮ್ಮಿ ಮಗನಿಗೆ ಜಿಂದಾಬಾದ್.
ಸ್ಮೈಲಿ ಕಿಂಗ್ ಅವ್ರು ಭೀ ಬಂದಾರ ನೋಡ್ರಿ. ಟೀಮ್ ರೆಡಿ ಆಗ್ಯದ ನೋಡ್ರಿ shooting ಸಲಿನ್.
ನಾ ಮಾರಿ ನೋಡ್ಕೊಳತ್ತಿದ್ದೆ.
ಸ್ಮೈಲಿ ಅವರೆಲ್ಲ ಮುಂದಕ್ಕೆ ಹೋಗ್ಯಾರ್ರಿ. ಸ್ಮೈಲಿ ಅವ್ರಿಗೆ ನಂದು ಹೆಸರು ಹೆಂಗೆ ಗೊತ್ತು ನನಗೆ ಗೊತ್ತಾಗಲ್ಲ ಹೊಂಟಿಲ್ಲ. ಭಾರಿ ಖುಷಿ ಆಗ್ಲತ್ತದ ರೀ ಯಾಕೋ. ಮತ್ತು ರೀ Nagu ಅವ್ರೆ ಅನ್ಕೋತ ಬಂದರು, ಹೆಂಗೆ ನಡೆದ್ರೆ ನನಗೆ ಗೊತ್ತಾಗಲ್ಲ ಹೊಂಟಿಲ್ಲ. ಮೊನ್ನೆ ರತ್ಕಲ್ಕ ನಡ್ಕೊಂತ ಹೋಗಪ್ಪರ್ ಶೇಂಗಾ ಕತ್ತಿಲ್ರಿ. ಇದೇ ಹೊಲ ಅದ ನೋಡ್ರಿ. ಇಲ್ಲಿಂದ ಜಂಪ್ ಹೊಡ್ದೋಗಿದ್ದು ನೋಡ್ರಿ ಒಳಗ. ಒಳಗೆ ಹೋಗಿ ಇಲ್ಲೇ ಕಲ್ಕೊಂತಂದಿದ್ದು. ಶೇಂಗಾನೇ ಇಲ್ರಿ ಅವಕ್ಕ. ಇದೇ ಊರಾಗ ನೋಡ್ರಿ shooting ಹೊಂಟ್ಕದಾಗ. ಬಂದೆ ನೋಡ್ರಿ ಫೈನಲಿ. ಫೈನಲ್
ಅದೇ
ಫುಲ್ ಕನ್ಫ್ಯೂಸ್ ಬಿದ್ದಣ್ಣ ಅದಿ.
ಬಂದಿದೀವಿ ಕೊಟ್ಗ.
ಇಲ್ಲ ಇಲ್ಲ ಬಿಡು.
ನಾಟ್ ಕೊಟ್ಗಿ, ದನ ಕಟ್ಟ ಕೊಟ್ಗಿದಾಗ ಬಂದ್ರು ಮತ್ತೆ ಇಲ್ಲಿ ಎಲ್ಲ ಹೆಂಡಿ ಬೆಳಿಬೇಕಾಯ್ತು, ಎಲ್ಲ ಹೆಂಡಿ ಬೆಳಿಬೇಕಾಯ್ತು. ಹೆಂಡಿ ಬೆಳೆರ್ಕಿಲ್ಲ, ನಾವು ಕರ್ಕೊಂಡ್ ಬಂದಿದ್ದೇವೆ, ನಾವಿಲ್ಲ.
ಕೊಟ್ಟಿಗಿಲ್ಲ ಕೊಟ್ಟಗ.
ನಾ ಇದ್ರ ಬಿ ಹಾಲ್ ಕರ್ರಿದ್ದೇವು. ಬರ್ರಿ.
ಐಡಿ ಹೆಸರು ಇಕ್ಕಿದಂಗೆ ಓಟ್ಕನ ಕಾಮಿಡಿ ನೋಡ್ರಿ ಅವ್ರು ಸ್ಮೈಲಿ ಕಿಂಗ್ ಅಂತ ಹೇಳಿ. ಹೆಸರು ಇಕ್ಕಿದಂಗೆ ಯಾರ ರೀ ಅಣ್ಣವ್ರಿ.
ಕಾಮಿಡಿ ಮಾಡ್ತಾರೆ.
ಸ್ವಲ್ಪ ಬೆಳ್ಳಗೆ ಕಾಣತ್ತಾರಲ್ಲ ಇದು.
ಹಾ, ಅದು ಮ್ಯಾಗ ಹಚ್ಚಿ ಮ್ಯಾಗ ಕೇಳ.
ಇವರು ನಮ್ಮ ಮೂವಿ ಹೀರೋಯಿನಿ ಅಮೀನಾ ಅಂತ. ಸೊ ಅಮೀನಾ ಅಷ್ಟೇ, ಅವ್ರು ಹಿಂದೂ, ಅಮೀನಾ ಅಂತ ರಾಥೋಡ್.
ಅಮೀನಾ ರಾಥೋಡ್, ಜೈ ಸೇವಾಲಾಲ್.
ಇವ್ರು ಸ್ವಲ್ಪ ಆಗಿರ್ಬೋದು. ಫೇರ್ ಅಂಡ್ ಲವ್ಲಿ ಹಚ್ಚೋಣ, ಫೇರ್ ಅಂಡ್ ಲವ್ಲಿ ಹಚ್ಚೋಣ.
ये क्या? फिर से चौंक गए? फेयर एंड लवली अब साबुन में भी।
गजब बेइज्जती है।
ಕಾಣತ್ತಾರ ಇಲ್ಲಿ ಬಿಸ್ಲಾಗ ಯಾರಲ್ಲಿ ಮೇಕಪ್ ಮಾಡತ್ತೀವಿ.
ನಮ್ಮ ನೀವು ಹಿಂಗೆ ನಾವು ಹಿಂಗೆ ಕೂಡ್ತೇವೆ.
ಎಲ್ಲ ಕಡೆ ಬ್ಲಾಗಿಂಗೇ ಸ್ಟಾರ್ಟ್ ಆಗಿದೆ ನೋಡ್ರಿ. ಹಾಂ, ರೈಟ್.
ಮಹಾರಾಜ ಸಂಭಾಜಿ ಮಹಾರಾಜರ ಮಗನೂ ಇತಿಹಾಸ ಹಂಗೆ ಅದ. ಅವ್ರಿಗೆ ಬೆಳೆಸಿದಾರ ಯಾರಂದ್ರ ಬೆಳವಡಿ ಮಲ್ಲಮ್ಮ. ನಮ್ಮ
ಅವ್ರ ಮೊಗರ್ದು ಕ್ಯಾಸೆಟ್ ಇಸವ.
Shooting ಎಲ್ಲ ಸ್ಟ್ರಾಟಜಿ ನಡ್ದು ನೋಡ್ರಿ. ಐಸ್ ಕ್ರೀಮ್ ತಿಲ್ಲದೇವು. ಕೊಡಗದಾಗ ಭೀ ನನ್ನ ಫ್ಯಾನರ್ ಅಂದ್ರೆ ಭಾಳ ಪರೇಶಾನ್ ಅಲ್ದು, ಪರೇಶಾನ್ ಇಲ್ಲ, ಭಾಳ ಖುಷಿ ಅಲ್ಲತ್ತದ. ಪಾಂಡು ಅಣ್ಣ ಹೇಳೋದೇ ಹೇಳತ್ತಾನ, ನಿನ್ನ ಫ್ಯಾನ್ಸ್ ಬಿ ಬಕ್ಕೊಳಾರ ಅಂತೇಳಿ. ಇಲ್ಲಿ ಮಹಾರಾಷ್ಟ್ರದ ಒಂದು ಮೂವಿ ಸಾಂಗ್ ಶೂಟ್ ಮಾಡಿದ್ದ ನೋಡ್ರಿ ಇಲ್ಲಿ. ಅದೇ ಜಾಗದಲ್ಲಿ ಮರೆತು ಹೋದ ಪ್ರೀತಿದ್ರಿ shooting ಇಲ್ಲೇ ಮಾಡೋದು ನೋಡ್ರಿ. ಇಲ್ಲೊಂದು ಶೂಟ್ ಅದಂತ ಇಲ್ಲೊಂದು ಶೂಟ್ ಮುಗಿಸ್ಕೊಂಡು ಮತ್ತೆ ಬೇರೆ ಲೊಕೇಶನ್ಗೆ ಹೋಯ್ತೇವೆ ರೀ. ಅಲ್ಲಿ ನಡ್ದವ್ರು ನೋಡ್ರಿ ಪಾಂಡು ಜಮದಾರ, ಮಿಸ್ಟರ್ ಸ್ಮೈಲಿ ಅವರು, ಅನಿಲ್ ಅಣ್ಣ. ಹಿಂದೂ ಹುಡುಗ ಬಂದಿಲ್ಲ ರೀ ಅವ್ರು, ಯಾಕೋ ಏನೋ ಕಾರಣದಿಂದ ಬಂದಿಲ್ಲ. ನಮ್ಮ ಕೊಟಕದಾಗ ಫ್ಯಾನ್ ಅದ ನೋಡ್ರಿ, ಫ್ಯಾಮ್ಲಿ.
ಬಿಗ್ ಫ್ಯಾನ್ ಇರಿಕ.
ನಿನ್ನೆ ನೆನ್ಸದೆ ನೆನ್ಸಿರತ್ ನಮ್ಗೆ. Thanks ಅಣ್ಣ.
4 ಗಂಟೆ ಕ್ಯಾರಿ ಮಾಡೋದನ್ನ 4 ಗಂಟೆ.
ಕ್ಯಾರ ಮಾಡ್ಕೋತ ನಂಗೆ ನೆನ್ಸದೆ ನೆನ್ಸಿರತ್.
ಮಾಡ್ಕೋತ ಫನ್ ಹೊಂಟಾರ, ಫನ್ ಹೊಂಟಾರ, ಬಾರ್ ಬಾರ್ ಇದೇ ಕೇಳತ್ತಾರ.
ಫೈನಲಿ ಬಂದೆ ನೋಡೋಣ ನಿಮ್ಮೂರಿಗೆ.
ಸುದೀಪ್, ಸುದೀಪ್.
ನಮಗೂ ಖುಷಿ ಇದೆ ಅಣ್ಣ, ಮೀಟ್ ಆಗಿದ್ದು. ಇಲ್ಲ ನಡ್ದ ನೋಡ್ರಿ ಈಗ ಲೊಕೇಶನ್ ಚಾಯ್ಸ್ ಮಾಡತ್ತಾರ. ಓ, ಲೊಕೇಶನ್ ಎಲ್ಲ ಸೆಟ್ ಮಾಡ್ಕೊಂಡ್ರಿ. ಈಗ shooting ಸ್ಟಾರ್ಟ್ ಆಯ್ತು ನೋಡ್ರಿ. ಎಲ್ಲರೂ ಯಾಕಡೆ ನೋಡ್ರಿ ಆ ಕಡೆ ಬ್ಲಾಗಿಂಗೇ ಸ್ಟಾರ್ಟ್ ಮಾಡಿರಿ. ಇಲ್ಲಿ ಬ್ಲಾಗರ್ಸ್ ಯಾರ ರೀ? ಹಾಂ, ಅವ್ರದ್ದು ಓಡ್ತದಿಲ್ಲ, ಬಟ್ ನಮ್ಮದೇ ಓಡಂಗೆ ಕಾಣತ್ತದ ಒಳಗೆ. ಈ ಬ್ಲಾಗಿಂಗ್ ನೋಡೇ ಓಡ್ತಾನಲ್ಲ ತಿನ್ನ. ಫೈನಲಿ shooting ಚಾಲು ಆಗ್ಯದ ನೋಡ್ರಿ.
ಈ ಒಂದು ಶಾರ್ಟು ಕಂಪ್ಲೀಟ್ ಆಗ್ಯಾವ. ಮತ್ತು ನೆಕ್ಸ್ಟ್ ಲೊಕೇಶನ್ದಾಗ ಬರ್ರ ಅಂತೇಳಿ ತಿರ್ಸ್ಕೊಂಡು ಹೋಗ್ರಿ.
ಈ ಕಡೆ ಹೊಡೆದ್ರ ಬಗ್ಗೆ ಇರಲ್ಲ, ಈ ಕಡೆ ಹೊಡಿಬೇಕಿತ್ತು ಸರ್.
ಇಲ್ಲಿ ಚಂದ ನೀರು ಗಲೀಜ್ ಅಂತ.
ನಡೀತಾವ ಇವು ಹಳೆವಳ್ ಹಿಂಗೆ ಇರ್ತಾವ, ಗಲೀಜ್ ಅಂತ ಏನಿಲ್ಲ.
ಅಣ್ಣ, ಏನು ಲೊಕೇಶನ್ ಇದು?
ಚಲೋ ಉಂಟದ.
ಮಸ್ತ್ ನೋಡೋದು.
ಇವಣ ಇದೇ ಲೊಕೇಶನ್ ಮುಂಜಾನೆ. ಹಾ, ಅದು ಹೆಂಗೆ ತೊಗೋಬೇಕದ ಕ್ಲೋಸಪ್. ಅವ್ರ ಮುಗೋರ್ ಅಲ್ಲಿ ನಿಂದ್ರಿ, ಇಲ್ಲ ಇಲ್ಲಿ ನಿಂದ್ರಿ, ಇಲ್ಲಿ ಸ್ಮೈಲಿ ಬರ್ರಿ ಸರಿ ಸರ್ ಅಲ್ಲೇ.
Shooting next location ಅದ ನೋಡ್ರಿ ಇದು. ಸ್ಮೈಲಿ ಕಿಂಗು ನೆಂಟ್ರ ಸ್ವಾಗತ ಮಾಡತ್ತಾರ್ರಿ. ನೆಕ್ಸ್ಟ್ ಲೊಕೇಶನ್ ಹುಡುಕ್ಲತ್ತಾರ ನೋಡ್ರಿ. ಒಂದ್ ಲೊಕೇಶನ್ shooting ನಡ್ಲಕ್ ಒಂದ್ ತಾಸು ಐತ್ರಿ. ಮೂವಿ ಯಾವಾಗ ಮುಗೀತದೇನೋ, ಮೂವಿ ಶೂಟ್ ಶಾರ್ಟ್ ಮೂವಿ.
ಇದು ಫಸ್ಟು.
ಅಲ್ಲಣ್ಣ ನೀರ್ಕೆ ಆಗ್ಯಾವ್ರಿ. ಇಲ್ಲಿ ದುಕಾನ್ಲಿಂದ ಭಾಳ ಹೈರಾಣಿ ಅದ ರೀ ಕೊಟ್ಕದಾಗ. ಖರೀದಿ ಮಾಡಕ್ಕೆ ಹಿಡಿದು ಹೊಂಟಿವಿ, ದಮ್ಮೆ ಹೊಂಟತ್ತ. ನೀರ್ಕೆ ಆಗ್ಯಾವ್ರಿ, ಖರೀದಿ ಮಾಡಕ್ಕೆ ಬಂದ್ವಿ. ಒಂದೊಂದು ಕಿಲೋಮೀಟ್ರ್ shooting ಕಾಳು ನಡ್ಲತ್ತದ ರೀ. ಭಾಳ ದೂರ ಅದ shooting ನಡ್ಲತ್ತದ ರೀ. ಬಿಸಿಲು ಭೀ ಭಾಳ ಅದ ಇಲ್ಲಿ. ನಡ್ದ ನೋಡ್ರಿ shooting.
ಅಣ್ಣ ರೆಡಿ, 1 2 3 ಸ್ಟಾರ್ಟ್.
ಮರೆಯಲ್ಲ, ಮರೆತು ಹೋದ ಪ್ರೀತಿ.
ಓಕೆ ಓಕೆ, ನಾ ಮಾಡ್ತೇನೆ.
ನಾ ರೆಡಿ ಹೇಳ್ತೆ ಅವಾಗ ಹೇಳ್ರಿ. Okay ready.
ನಮಸ್ಕಾರ.
ಚಾಲು.
ಬೋಲೋ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅಣ್ಣ ರೆಡಿ ಸ್ಟಾರ್ಟ್.
ನಮಸ್ಕಾರ ನಮ್ಮ ಬೀದರ್ ಮಂದಿಗೆ. ನಾವು ಬೀದರ್ ಮಂದಿಯಾಗಿ ಒಂದು ಮೂವಿ ತರ್ಲತ್ತೀವಿ. ಯಾವ್ದಪ್ಪ ಅಂದ್ರ ಮರೆಯಲು
ಮರೆತು ಹೋದ ಪ್ರೀತಿ.
ನಮಸ್ಕಾರ ನಮ್ಮ ಬೀದರ್.
ಎಲ್ಲ ಬೀದರ್ ಮಂದಿ, ನಾವು ನಿಮ್ಮ
ಹಂಗಲ್ರಿ, ಬೀದರ್ ಮಂದಿ ನೀರಾಗ ಹೋಗೈತಿ ನೋಡು ಮೊಬೈಲ್.
ಮರೆಯಲಾಗದ ಪ್ರೀತಿಯ ಕಡೆಯಿಂದ ಎಲ್ಲರೂ ಸಪೋರ್ಟ್ ಮಾಡ್ರಿ, ಹಂಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಓಕೆ, ವಿಡಿಯೋ ಓಕೆ. ನಮಸ್ಕಾರ ರೀ ನಮ್ಮ ಬೀದರ್ ಮಂದಿಗೆ. ನಮ್ಮ ಬೀದರ್ ಟೀಮಿಲ್ ಒಂದು ಮೂವಿ ಹೊಂಟದ, ಮರೆತು ಹೋದ ಪ್ರೀತಿ ಅಂತ ಹೇಳಿ. ಸೊ ಎಲ್ರು ಆ ಮೂವಿಗೆ ಸಪೋರ್ಟ್ ತೋರಿಸ್ರಿ. ನಿಮ್ ಬೀದರ್ ಮಕ್ಕಳು ಇವತ್ತು ಒಂದ್ ಹೊಸ ಮೂವಿ ತರ್ಲತ್ತಾರ ಅಂದ್ಮೇಲೆ ನೀವು ಬೆಳೆಸ್ತೀರಂತ ನಂಬಿಕೆ ಮೇಲೆ ತರ್ಲತ್ತಾರ. ಸೊ ಎಲ್ರು ಸಪೋರ್ಟ್ ಮಾಡ್ರಿ. ಬೀದರ್ದಾಗ ಇಬ್ರು ಬ್ಲಾಗರ್ ಎಲ್ಲ ಒಳ್ಳೆ ಕೆಲಸ ಮಾಡ್ಲತ್ತಾರ. Fun Nagu ಮತ್ತ ಪಾಂಡು ಜಮಾದಾರ್ ಇವ್ರಿಬ್ರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡ್ರಿ. ಯಾಕಂದ್ರ ನಮ್ಗ shooting ಒಳಗ್ ತುಂಬಾ ಹೆಲ್ಪ್ ಮಾಡ್ಲತ್ತಾರ. ಸೊ ಎಲ್ರಿಗೂ ಏನ್ ಹೇಳೋದಪ್ಪ ಅಂದ್ರೆ ಎಲ್ರು ಇವ್ರಿಗೆ ಸಪೋರ್ಟ್ ಮಾಡ್ರಿ, ಬೆಳೆಸ್ರಿ ನಮ್ ಬೀದರ್ ಮಂದಿಗೆ. ಬೀದರ್ದಾಗ ಕೂಡ ಕ್ರಿಯೇಟರ್ ಹುಟ್ಟಬೇಕು. ಎಲ್ರಿಗೂ ನಮಸ್ಕಾರ.